ಅರೆ, 24ನೇ ಇಸ್ವಿ ಮುಗಿದು 25ನೇ ಇಸ್ವಿ ಬರ್ತಾ ಇದೆ ಅಲ್ವ ಮಾರಾಯರೆ? ಹೌದು, ಡಿಸೆಂಬರ್ ತಿಂಗಳು ಬಂತು ಅಂದರೆ ಈ ವರ್ಷ ಮುಗ್ದೇ ಹೋಯಿತು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಅಲ್ವಾ? ಅದಕ್ಕೆ ನನಗೆ ಒಂದು ಹೊಸ ಯೋಜನೆ ಬರ್ತಾ ಇದೆ. ಹೊಸ ವರ್ಷಕ್ಕೆ ಏನಾದರೂ ಯೋಜನೆ ಹಾಕ್ಕೊಳ್ಬೇಕಲ್ವಾ? ಎಲ್ಲರೂ ಹಾಕ್ಕೊಳ್ತಾರೆ, ಪಾರ್ಕಿನಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಅಥವಾ ಏನೋ ಹೊಸ ವರ್ಷ ನ್ಯೂ ಇಯರ್ ಅಂಥೇಳಿ ಅದ್ಧೂರಿಯಾಗಿ ಇದನ್ನು ಇದು ಗರ್ನಾಲ್ ಹೊಡೆಸಿ ಪಟಾಕಿ ಸಿಡಿಸಿ ಆಚರಿಸ್ತಾರೆ. ಆದರೆ ನನಗೆ ಮನೇಲಿ ಕೂತ್ಕೊಂಡಾಗ ಒಂದು ಯೋಜನೆ ಬಂತು, ನಾನು ಯಾಕೆ ಒಂದು ಏನಾದರೂ ಹೊಸ ಯೋಜನೆ ಹಾಕ್ಕೊಳ್ಬಾರ್ದು? ನಾನು ಕೂಡ ಒಬ್ಬ ನೀವು ಅಂದುಕೊಂಡ ಹಾಗೆ ವೈಚಾರಿಕವಾಗಿ ಯೋಚನೆ ಮಾಡುವಂಥವಳಲ್ವ? ಆದ್ದರಿಂದ ವಿಚಾರ ಮಾಡಿದೆ. ವಿಚಾರ ಮಾಡಿ ಏನಾದರೂ ಒಂದು ಹೊಸ ಯೋಜನೆಯನ್ನು ಹಾಕ್ಕೊಳ್ಳೋಣ ಅಂದುಕೊಂಡು ನಾನು ಎಲ್ಲ ರಾತ್ರಿ ಇಡೀ ಯೋಚನೆ ಮಾಡಿ ಬೆಳಗ್ಗೆ ಬೇಗ ಎದ್ದು ಕಾಫಿ ಕುಡಿದು ಆಮೇಲೆ ಎಲ್ಲ ಬೇಗ ಅಡುಗೆ ಗಿಡಿಗೆ ಕೆಲಸ ಎಲ್ಲ ಮುಗಿಸಿದೆ. ಇಡೀ ಹೊತ್ತು ನನಗೆ ಅದೇ ತಲೆ ಒಳಗೆ ಏನು ಮಾಡ್ಬೋದು, ಏನು ಮಾಡ್ಬೋದು, ಏನು ಹೊಸ ಯೋಜನೆ ಹಾಕ್ಕೊಳ್ಬೋದು ಅಂತ. ಸರಿ ಆಯಿತು, ಅಡುಗೆ ಆಯಿತು, ಊಟ ಆಯಿತು, ಎಲ್ಲ ಆಯಿತು ಮರ್ಯಾರೆ. ಊಟ ಎಲ್ಲ ಆದಮೇಲೆ ಮಧ್ಯಾಹ್ನ ನಂತರದ ಒಂದು ಕಾರ್ಯಕ್ರಮ, ನನ್ನ ಹೊಸ ಯೋಜನೆಗೆ ನಾನು ಏನಾದರೂ ಹೊರಗಡೆ ಹೋಗಿ ಏನಾದರೂ ಮಾಡ್ಕೊಂಡು ಬರ್ತೇನೆ ಅಂತ ಯೋಚನೆ ಮಾಡಿ, ಎಲ್ಲದಕ್ಕಿಂತ ಮೊದಲು ನನ್ನ ಗಂಡನಿಗೆ ಪತಿಯೇ ಪರದೈವ ಅಲ್ಲ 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 ಅಲ್ಲ, ಪತಿಯೇ ಪರದೈವ, ಪರರ ದೈವ ಅಲ್ಲ, ಪತಿ ಪರಮೇಶ್ವರ. ನೋಡ್ತೇನೆ ಅಲ್ಲಿ ಕುರ್ಚಿಯಲ್ಲಿ ಈಸಿ ಚೇರಲ್ಲಿ ಕೂತ್ಕೊಂಡು ಅಲ್ಲೇ ನಿದ್ದೆ ಮಾಡಿದ್ದಾರೆ. ಅದು ಅವರಿಗೆ ಅಭ್ಯಾಸ. ಏನು ಮೊದಲಿಂದಲೂ ಕೂಡ ಶಾಲೆಗೆ ಹೋಗುವಾಗ ಮಧ್ಯಾಹ್ನ ಒಂದು ಟೀ ಆಗುವಷ್ಟು ಸಮಯ, ಒಂದು 10 ನಿಮಿಷ ಅಲ್ಲಿ ಮಲಗಿ ನಿದ್ದೆ ಮಾಡುವಂಥ ಒಂದು ಅಭ್ಯಾಸ ಅವರದ್ದಿತ್ತು. ಸರಿ, ಟೀ ನಾನು ಕಾಫಿ ಮಾಡಿಟ್ಟೆ. ಮಾಡಿಟ್ಕೊಂಡು ನನ್ನ ಗಂಡನ ಏಳಿಸ್ಬೇಕಲ್ಲ, ಹೋದೆ. ರೀ ಅಂತ ನನ್ನ ಎಲ್ಲ ಪ್ರೀತಿಯನ್ನು ಆ ಸ್ವರದಲ್ಲಿ ತುಂಬಿಸಿ ಕರೆದೆ. ಏಳಲಿಲ್ಲ. ರೀ ಅಂದೆ, ಆದರೂ ಏಳಲಿಲ್ಲ. ಏನು ಪುಣ್ಯಾತ್ಮ ಈ ಇದರಲ್ಲಿ ಮಲ್ಕೊಂಡು ಎಂತ ಅಲ್ಲ ಹ್ಞೂ ಇಲ್ಲ, ಯಾವ ಥರ ಮಲಗಿದಾರಲ್ಲ ಅಂತ ಮತ್ತೆ ಪುನಃ ಹೇಳಿದೆ, ರೀ 2:30 ಗಂಟೆ ಆಯಿತು ರೀ ಅಂತ. ಆದರೆ ಅಲ್ಲಿ ಇದು ಚೇರ್ನಲ್ಲಿ ಮಲ್ಕೊಂಡು ಕೈಯಲ್ಲಿ ಪೇಪರ್ ಹಿಡ್ಕೊಂಡಿದ್ದವರಿಗೆ ನನ್ನ ಸಂಕಟ, ನನ್ನ ಕಷ್ಟ ಹೇಗೆ ಅರ್ಥ ಆಗಬೇಕು ಹೇಳಿ. ಅದು ಏನೋ ಹೇಳ್ತಾರಲ್ಲ, ಚಿಂತೆ ಇಲ್ಲದವರಿಗೆ ಸಂತೆಯಲ್ಲೂ ನಿದ್ದೆ ಬರುತ್ತೆ ಅಂತ. ಹಾಗೆ ನಿಶ್ಚಿಂತೆಯಿಂದ ಮಲಗಿದಂಥ ನನ್ನ ಗಂಡ ಎಚ್ಚರಗೊಳ್ಳೇ ಇಲ್ಲ. ಅವ್ರಿಗೆ ಕಾಫಿ ಕೊಡದೆ ಹೋಗೋ ಹಾಗಿಲ್ಲ ನೋಡಿ. ಆದ್ದರಿಂದ ನಾನು ಕಾಯ್ತಾ ಮತ್ತೊಮ್ಮೆ ಹೋಗಿ ಅವರನ್ನು ಏಳಿಸಿದೆ. ಅಷ್ಟರ ಒಳಗೆ ಏನಾಗಿದೆ, ನನಗೆ ಯೋಚನೆಗಳು ಮತ್ತೆ ಮೇಲೆ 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 ಹೋಯಿತು. ಅಲ್ಲ, ಈ ಪುರುಷ ಜಾತಿ ಎಂತಹ ಪುಣ್ಯಾತ್ಮ ಜನ್ಮ ಮಾರಾಯರೆ. ರಾತ್ರಿ 10 ಗಂಟೆಗೆಲ್ಲ ಉಂಡು ಮಲಗಿ ಗೊರಕೆ ಹೊಡೆಯುವ ಮಹಾನುಭಾವರು ಚುಮು ಚುಮು ಬೆಳಗಿನೊಂದಿಗೆ ಎದ್ದು, ಏ ಇನ್ನೂ ಎದ್ದಿಲ್ವೇನೇ ಅಂತ ರಾಗವಾಗಿ ಕೇಳ್ತಾರೆ ಅಥವಾ ವ್ಯಂಗ್ಯವಾಗಿ ಕೇಳ್ತಾರೆ. ಯಾಕೆ ಗೊತ್ತುಂಟಾ? ಅವರಿಗೆ ವಾಕಿಂಗ್ ಹೋಗೋಕೆ ಒಂದು ಲೋಟ ಕಾಫಿ ಬೇಕಲ್ಲ, ಅದಕ್ಕೆ ಬಿಸಿ ಬಿಸಿ ಕಾಫಿ ಮಾಡಿಕೊಡಲಿ ಅಂತ. ಸರಿ, ಆಮೇಲೆ ಹೆಂಡತಿಯ ಒಂದು ರಾಗವಾಗಿ ಹೆಂಗಸರನ್ನು ಇದು ಮಾಡಿ ಉಪಚಾರ ಮಾಡಿ ಕಾಫಿ ಮಾಡಿ ಕುಡಿದು ಅವರು ವಾಕಿಂಗ್ ಹೋಗ್ತಾರೆ. ಆಯಿತು, ಅವ್ರಿಗೆ ಹೇಗೆ ಗೊತ್ತಾಗಬೇಕು ನಮ್ಮ ಕಷ್ಟ ಅಲ್ವಾ, ನಾವು ಹೊರಗೆ ಹೇಳೋ ಹಾಗಿಲ್ಲ, ಅನುಭವಿಸೋ ಹಾಗಿಲ್ಲ ಅಂತ ಯೋಚನೆ ಮಾಡಿ ಏನೋ ಆಯಿತು ಪಾಪ ಕಾಫಿ ಕುಡೀಲಿ ಅಂಥೇಳಿ ಅವರಿಗೆ ಕಾಫಿ ಮಾಡಿ ಕೊಡ್ತೇನೆ. ಕಾಫಿ ಮಾಡಿ ಕುಡಿಯುವಷ್ಟರಲ್ಲಿ ಏನು ಆ ರವಿಗೆ ಅದು ಏನು ಅವಸರ ಮಾರ್ಯಾರೆ, ಗಡಬಡ ಬಡ ಅಂತ ಓಡ್ತಾರಲ್ಲ ಹುಡುಗಿಯರು, ಶಾಲೆಯೋ ಕಾಲೇಜಿಗೋ ಹೋಗುವ ಗಡಿಬಿಡಿಯಲ್ಲಿ ಮೂಗು ಬಾಯಿಗೆ ಗೊತ್ತಾಗದ ಹಾಗೆ ತಟ್ಟೆಯಲ್ಲಿ ಹಾಕ್ಕೊಂಡು ತಿಂದು ಓಡಿ ಹೋಗುವ ಹಾಗೆ ಸೂರ್ಯ ಸಮುದ್ರದಲ್ಲಿ ಹೋಗಿ ಮುಳುಗಿ ಆಗಿರುತ್ತೆ. ಮತ್ತೆಲ್ಲಿಗೆ ನಾವು ಹೋಗೋದು ಎಲ್ಲಿಗೆ, ನಾವು ವಾಕಿಂಗಿಗೆ ಹೋಗೋದೆಲ್ಲಿ, ನಾವು ವಿಶ್ರಾಂತಿ ಮಾಡೋದೆಲ್ಲಿ? ಸರಿ ಆಯಿತು, ಏನು ಮಾಡೋದು ಅಂಥೇಳಿ ಇನ್ನೂ ಹೇಳಲಿಲ್ಲ ಅವರು. ಏನು ಮಾಡೋದು, ನಾನೊಂದು ಪೇಪರ್ ಆದರೂ ಓದ್ತೇನೆ ಅಂಥೇಳಿ ಪೇಪರ್ ತಗೊಂಡು ಓದೋಕ್ಕೆ ಶುರು ಮಾಡಿದೆ. ಅಷ್ಟರಲ್ಲಿ ಹಾಲಿನವಳು ಅಲ್ಲಿ ಕರಿತಾ ಇದ್ದಾಳೆ, ಅವರ ಹಾಲು ಬಂದರೆ ಹಾಕ್ಸ್ಕೊಳ್ರೇ ಅಂತ. ಯಾರು ನನ್ನ ಗಂಡ ಅಷ್ಟು ಗೊರಕೆ ಹೊಡಿತಾ ಮಲಗಿದ್ದಾರೆ, ನಾನೇ ಪುನಃ ಹೋಗಬೇಕಲ್ಲ. ಅವರು ಸಂಜೆ ಹೋಗಿ ಬಂದವರಲ್ಲಿ ಕುರ್ಚಿಯಲ್ಲಿ ಕೂತ್ಕೊಂಡು TV ನೋಡಿಕೊಂಡು ಅಲ್ಲೇ ನಿದ್ದೆ ಮಾಡ್ತಿದ್ದಾರೆ ಅಂಥೇಳಿ ಏನು ಮಾಡೋದು ಅಂಥೇಳಿ ನಾನೇನು ಮಾಡಿದೆ, ಹೋಗಿ ಹಾಲು ಹಾಕ್ಸ್ಕೊಳ್ಬೇಕು ಅಂತ ಹೋಗುವಾಗ ಅವಳು ಹೇಳಿಲ್ಲ, ಅಮ್ಮ ಹಾಲು ತೊಗೊಳ್ರವ ಅಂದ್ಲು. ಅವಳ ಒಂದು ಕರೆಯನ್ನು ಕೇಳಿದಾಗ ನನ್ನ ಗಂಡ ಎದ್ದು ಬಂದಾಗ ಹಾಲು ಹಾಕ್ಸ್ಕೊಳ್ತಾರೆ ಅಂದ್ಕೊಂಡೆ. ಇಲ್ಲ, ಅವ್ರು ಎದ್ದು ಬಂದವರು ಗರಿ ಗರಿ ಪಂಚೆ ಉಟ್ಕೊಂಡಿದ್ರು, ಚರ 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 ಚರಕ್ ಅಂತ ಚಪ್ಪಲಿ ಹಾಕೊಂಡು ವಾಕಿಂಗ್ ಹೋಗಿಯೇ ಬಿಟ್ಟರು. ಏನು ಮಾಡೋದಲ್ವಾ, ಏನು ಮಾಡೋದು? ನಾನು ಕರೆದೆ, ಆಯ್ತಮ್ಮ ಹಾಕ್ಸ್ಕೊಳ್ತೇನೆ. ಇವತ್ತು ಅಷ್ಟೊತ್ತಿಗೆ ಹಾಲು ಹಾಕ್ಸ್ಕೊಳ್ಳೋಕೆ ಅವಳೊಂದು ಹೇಳಿದ್ಲು, ಅವರ ಇವತ್ತಿನ ಸುದ್ದಿ ಗೊತ್ತಾಯ್ತಲ್ಲವ ಅಂದ್ಲು. ಎಂಥದೆ ಅಂದರೆ, ಎಂಥ ಕಾಲ ಬಂದೋಯ್ತು ಅಂತ, ಹೀಗೂ ಉಂಟಾ ಪ್ರಪಂಚದಲ್ಲಿ ಅಂತ ಮಾಲಿನಿ, ಹಾಲಿನ ಮಾಲಿನಿ ನನ್ನ ಮುಖ ಕಂಡ ಕೂಡಲೇ ಯಾವಾಗಲೂ ಅವಳು ವಾರ್ತೆ ಶುರು ಮಾಡ್ತಾಳೆ, ಇವತ್ತು ಕೂಡ ಶುರು ಮಾಡಿಬಿಟ್ಲು. ಇನ್ನೇನು ಮಾಡೋದು, ಕೇಳಲೇಬೇಕಲ್ಲ, ಎಷ್ಟೇ ಆಗಲಿ ಹಾಲು ಹಾಕೋಳಲ್ವಾ ಅಂಥೇಳಿ, ಆಯಿತು ಮಾರಾಯ್ತಿ, ಏನಾಯ್ತು ಇವತ್ತು ಅಂದೆ. ಅಲ್ಲ, ನಮ್ಮ ವೀರಪ್ಪನ ಗೊತ್ತಲ್ಲ, ಅವನನ್ನು ನಮ್ಮ ನಾಗಪ್ಪನವ್ರು ಹಿಡ್ಕೊಂಡು ಹೋಗಿದ್ದಾರಂತವ, ಇವತ್ತು ನಾಗಪ್ಪರ ಹೆಣ ಹಿಂದೆ ಕಳಿಸಿದ್ದಾರಂತೆ.
ಅಲ್ಲ, ಅವನಿಗೇನು ಕೊಬ್ಬು ಅಂತ, ಅವನಿಗಿನ್ಯಾರು ಸಿಕ್ಕಲಿಲ್ವಾ? ನಮ್ಮ ನಾಗಪ್ಪರೇ ಬೇಕಾಗಿತ್ತ? ನಮಗಂತೂ ಬೆಳಿಗ್ಗೆಯಿಂದ ಅತ್ತು ಅತ್ತು ಸಾಕಾಯಿತು. ಮನೆಯಲ್ಲಿ ಯಾರೂ ಒಲೆನೇ ಹತ್ತಿಸ್ಲಿಲ್ಲ ಕಣವ್ವ. ಅಲ್ಲ, ನಮ್ಮವ್ರು ಸತ್ತಿರುವಾಗ ಏನು ತಿನ್ನೋಣ ಏನು ಕುಡಿಯೋಣ ಹೇಳ್ರವ್ವ? ಎಲ್ಲರೂ ಒಂದ ಮೂಲೆ ಸೇರ್ಕೊಂಡವ್ರೆ. ಆದರೆ ಕೊಡೋರಿಗೆ ಹಾಲು ಕೊಡದೇ ಇದ್ರೆ ಆಗುತ್ತೆ ಹೇಳಮ್ಮ? ಅದಕ್ಕೆ ಹಾಲು ಕರೆದು ತಂಬಿಗೆ ತುಂಬಿಸ್ಕೊಂಡು ಬಂದುಬಿಟ್ಟೆ. ಗಡಿಬಿಡಿಯಲ್ಲಿ ಬಂದಲ್ಲ, ಗಂಟಲು ಪಸೆ ಆರಿ ಹೋಗಿದೆ ಕಣ್ರವ್ವ. ಒಂದು 4 ಮನೆಗೆ ಹೋಗ್ಲಿಕ್ಕುಂಟು, ಒಂದು ಲೋಟ ಕಾಫಿ ಕೊಡ್ತೀರಾ ಅಂದ್ಲು. ಅಲ್ಲ ಇವಳೆ, ಹಾಂ, ನಾನು ಇಷ್ಟೊತ್ತಿಂದ ಹೊರಗಡೆ ಹೋಗಬೇಕು ಅಂತ ಕಾಯ್ತಿದ್ರೆ ಇವಳು ಕಾಫಿ ಮಾಡಿಕೊಡ್ತೀರಾ ಅಂತ ಕೇಳ್ತಲ್ಲ ಅಂಥೇಳಿ ಏನು ಮಾಡಿದೆ, ಮತ್ತೆ ಏನು ಮಾಡ್ದು ಅಂತ ಒಂದು ಲೋಟ ಕಾಫಿಯನ್ನು ಫ್ಲಾಸ್ಕಿನಿಂದ ಸುರಿದು ಅವಳಿಗೆ ಕೊಟ್ಟೆ. ಅಯ್ಯೋ, ನೀವು ಯಾಕೆ ಕಾಫಿ ತಂದ್ರವ್ವ, ಪಾಪ ಉಪದ್ರ ಕೊಟ್ಟೆ ಅಂತ ಕಾಣುತ್ತೆ ಅಲ್ವಾ ಅಂದ್ಲು. ಸರ್ರನೆ ಒಂದೇ ಗುಟಿಗೆ ಕಾಫಿ ಲೋಟ ಹೀರ್ಕೊಂಡು ನನಗೆ ಸಿಟ್ಟು ಬಂದೋಯ್ತು. ಅಲ್ಲ, ಕಾಫಿ ಕೇಳಿದವಳು ಇವಳೆ, ಮತ್ತೀಗ ಯಾಕೆ ತಂದ್ರಿ ಅವ್ವ ಅನ್ನೋಳು ಇವಳೆ. ಎಂಥ ನಾಟಕ ಗಾತಿಯರು ಇರ್ತಾರಲ್ಲ ಅಂತ ಹೇಳಿ ಸುಮ್ಮನಿರಲಾರದೆ, ಅಲ್ಲಮ್ಮ ನಾಗಪ್ಪ ನಿಮ್ಮವರಾ ಅಂದ್ಬಿಟ್ಟೆ. ಅಯ್ಯೋ, ನಾಗಪ್ಪ ನಮಗೆ ಭಾಳ ಹತ್ತಿರದ ಸಂಬಂಧ ಕಂಡ್ರವ್ವ. ನಮ್ಮತ್ತೆಯ ಹಿರಿಯ ಮಗಳ ಗಂಡನ ಮೈದುನನ ಹೆಂಡತಿಯ ಸೋದರತ್ತೆಯ ಮಗನ ಭಾವನ ಚಿಕ್ಕಮ್ಮನ ನಾದಿನಿ ಮಗನಿಗೆ ನಾಗಪ್ಪನ ಹೆಂಡತಿಯ ಅತ್ತಿಗೆಯ ಭಾವನ ಮಗಳನ್ನು ತಂದು ಕೊಟ್ಟಿದ್ದಲ್ವಾ. ನಾವೇನೋ ಬಡವರು ಕಂಡ್ರವ್ವ, ಆದರೆ ನಮ್ಮ ಅತ್ತೆಯ ಮಗಳ ಗಂಡನ ಮೈದುನ ಸೌದಿಯಲ್ಲಿ ಇದ್ದಾರೆ ಕಂಡ್ರವ್ವ. ಕೊಲ್ಲಿ ಹಣ ನೋಡಿ ಭಾರಿ ಶ್ರೀಮಂತನಾಗಿ ಬಿಟ್ಟಿದ್ದಾನೆ. ಹಾಗಾಗಿ ಎಲ್ಲ ಮಂತ್ರಿಗಳವೇ ಸಂಬಂಧವೇ ಅವರಿಗಿದೆ ಬಿಡಿ ಅಂತ ಹೇಳಿ ಹೊರಡುವಾಗ ಅವಳ ಕೈಯಲ್ಲಿ ಪಳ ಪಳ ಪಳನೆ ಹೊಳೆಯುತ್ತಿದ್ದ ನಾಲ್ಕಾರು ಬಂಗಾರದ ಬಳೆಗಳು, ಕತ್ತಿನಲ್ಲಿ ತುಂಬಿದ್ದ ಕಾಸಿನ ಸರಗಳು, ಇವಳೇನು ಬಡವಳಲ್ಲ ಅಂತ ಸಾರಿ ಹೇಳಿ ನನ್ನ ಎರಡೂ ಕೈಗಳನ್ನು ನೋಡಿಕೊಂಡೆ. ಒಂದು ಮಿಶ್ರಿ ಬಳೆ, ಕತ್ತಿನಲ್ಲಿ ಒಂದೆಳೆ ಮಾಂಗಲ್ಯ ಬಿಟ್ಟು ಬೇರೇನೂ ಚಿನ್ನ ಇಲ್ಲ. ಆದರೂ ಕೂಡ ನಾನು ಯಾರ ಹತ್ರವೂ ಚಿನ್ನ ಇಲ್ಲ ಚಿನ್ನ ಇಲ್ಲ ಅಂತ ಹೇಳಿಲ್ಲ. ಹಾಂ, ಮಾಲಮ್ಮ ಹೊರಟೋದ್ರು. ಅವಳ ಮಾತುಗಳು ನನ್ನ ಕಿವಿಯಲ್ಲಿ ಸೋರಿದ ಹಾಗೆ ಸೇರಿದ ಹಾಗೆ ಗುಂಗಿ ಹುಳವಾಗಿ ಕೊರೆಯುತ್ತಿತ್ತು. ಅಲ್ಲ ಮಾರಾಯರೆ, ಅದೇನು ಅವಳ ಗತ್ತು ನೋಡಬೇಕು. ಅವಳು ಹಾಲಿಗೆ ನೀರು ಹಾಕ್ತಾಳೋ ನೀರಿಗೆ ಹಾಲು ಹಾಕ್ತಾಳೋ ನಮಗೆ ಗೊತ್ತಾಗೋದೇ ಇಲ್ಲ. ನೀರಿಗೆ ಹಾಲು ಹಾಕಿ ನನ್ನಂಥ ಸೋಮಾರಿಗಳಿಗೆ ಮಾರಿ ಅವಳು 6 ಆಸ್ತಿನ ಹಸುಗಳನ್ನು ಕೊಂಡುಕೊಂಡಿದ್ದಾಳೆ ಮಾರಾಯರೆ. ಎಂಥ ಒಂದು ಶ್ರೀಮಂತರು. ಅವಳ ಮಕ್ಕಳನ್ನು ಡಿಗ್ರಿವರೆಗೆ ಓದಿಸಿದ್ದಾಳೆ. ಕಳೆದ ವರ್ಷ ಅವಳ ಹಳೇ ಮನೆ ಬಾಡಿಗೆಗೆ ಕೊಟ್ಟು 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಹೊಸ ಮನೆ ಕೊಂಡುಕೊಂಡಿದ್ದಾಳೆ.
ಇವಳನ್ನು ಬಡವರೆಂದರೆ ತಿಂಗಳು ತಿಂಗಳು ಬಾಡಿಗೆ ಸುರಿದು ಈ ಸೋರುವ ಮನೆಯಲ್ಲೇ ದಿನ ಕಳೆಯುವ ನಾವು ಏನಂತ ಹೇಳಿಕೊಳ್ಬೇಕು? ಹೊಸ ವರ್ಷಕ್ಕೆ ಮತ್ತೊಂದು ವಿಷಯ ತಲೆಯಲ್ಲಿ ಹೊಳೆಯತೊಡಗಿತು. ಏನೇ ಆಗಲಿ, ಈ ವರ್ಷ ಒಂದು ಹೊಸ ಮನೆ, ಸ್ವಂತ ಮನೆ ಮಾಡಿಕೊಳ್ಳೇಬೇಕು ಅಂತ ಯೋಚನೆ ಬಂತು. ಅದು ಹೇಗೆ? ಅದಕ್ಕೇನಾದರೂ ಯೋಜನೆ ಬೇಕಲ್ಲ. ಏನಾದರೂ ಯೋಚನೆ ಹೊಳೆಯುತ್ತಾ ಮಾಲಮ್ಮನ ಹಾಗೆ ಒಂದು ಸೀಮೆ ಹಸು ಕಟ್ಟಿಕೊಂಡ್ರೆ ಆಹಾ, ಆ ಹಾಲಿನ ಹಣ ಉಳಿಯುತ್ತೆ, ಹಸು ಕೊಂಡುಕೊಳ್ಳೋಣ, ಹಣ ಬ್ಯಾಂಕಿನವರು ಹೇಗೋ ಸಾಲ ಕೊಡ್ತಾರೆ ಅಂತ ಯೋಚನೆ ಮಾಡಿದ್ದೇ ತಡ ನನಗೆ ಈ ಒಂದು ಹೊಸ ಉದ್ಯೋಗ ಅಥವಾ ಹೊಸ ಯೋಜನೆ ತಲೆಗೆ ಬಂದು ಖುಷಿಯಾಯಿತು. ಅದು ಇಬ್ಬರು ಉದ್ಯೋಗದಲ್ಲಿರುವ ನಮಗಾದರೆ ಬಡ್ಡಿ ಜಾಸ್ತಿ, ಏನು ಮಾಡೋದು? ಕಸ ಮುಸುರಿಗೆ ಬರುವ ಗೌರಿ ಅಂತವಳಿಗಾದರೆ ಸಬ್ಸಿಡಿ ಮಣ್ಣು ಮಸಿ ಸಿಕ್ಕುತ್ತೆ. ಆದ್ದರಿಂದ ಅವಳನ್ನು ಪುಸಲಾಯಿಸಿ ಅವಳ ಹೆಸರಿನಲ್ಲಿ ಹಸು ಕೊಂಡುಕೊಂಡ್ರೆ ನಮಗೆ ಹಾಲು ಸಿಕ್ಕುತ್ತೆ, ಬೆಣ್ಣೆ ಕಡಿದು ಜೋಪಾನ ಮಾಡಿದರೆ ಒಳ್ಳೆ ತುಪ್ಪವೂ ಸಿಕ್ಕುತ್ತೆ. ಹಸು ಕೊಂಡುಕೊಂಡ್ರೆ ನಮಗೆ ಲಾಭವೋ ಲಾಭ. ಅಲ್ಲಿಗೆ ಹಾಲಿನ ತುಪ್ಪದ ಹಣ ಉಳಿಯುತ್ತೆ. ದಿನಾ ಒಂದು ಲೋಟ ಒಳ್ಳೆ ಕಾಫಿ ಕುಡಿಬೋದು, ಅದು ಕೂಡ ಕಳಸದ ದಪ್ಪ ಕಾಫಿ ಕುಡಿಬೋದು ಮರ್ರೆ. ಅಲ್ಲ, ನಾವಿರೋದು 4 ಜನ, ಸೀಮೆ ಹಸುವಿನ 4-6 ಲೀಟರ್ ಹಾಲು ನಮಗೆ ಹೆಚ್ಚಾಗಿ ಉಳಿಯುತ್ತೆ. ಏನು ಮಾಡೋದು? ಹಾಂ, ಅದು ಒಳ್ಳೆಯದಾಯಿತು. ದಿನಕ್ಕೆ 2 ಲೀಟರ್ ನೀರು ಹಾಕಿ ಮಾರಿದರೆ ತಿಂಗಳಿಗೆ 4-6 ಸಾವಿರ ಗಳಿಸಬಹುದು. ಮತ್ತು ಹೆಚ್ಚು ಜಿಡ್ಡು ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ನೋಡಿ. ಆದ್ದರಿಂದ ತುಪ್ಪನೂ ಸ್ವಲ್ಪ ಮಾಡಿ ಮಾರಿದರೆ ಅದರಿಂದಲೂ ಹಣ ಬರುತ್ತೆ. ಹಾಗೆ ನಮ್ಮ ಹಟ್ಟಿಯಲ್ಲಿ ಗೊಬ್ಬರ ಇರುತ್ತಲ್ಲ, ಆ ಗೊಬ್ಬರ ಮಾರಿದರೂ ಅದರಿಂದಲೂ ಹಣ ಸಿಕ್ಕುತ್ತೆ. ಒಟ್ಟಿನಲ್ಲಿ ತಿಂಗಳ ತಿಂಗಳಿಗೆ ಹತ್ತಿರ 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 10, 8 ಅಲ್ಲ 10 ಅಥವಾ 8 ಅನ್ನಿ ಸಾವಿರ ರೂಪಾಯಿ ಲಾಭ ಸಿಕ್ಕಿದರೆ ವರ್ಷಕ್ಕೆ ಎಷ್ಟು ಲಕ್ಷ ಲಕ್ಷ ಗಳಿಸಿದ ಹಾಗೆ ಅಲ್ವಾ? ಹೌದು. ಆದ್ದರಿಂದ ನೋಡೋಣ, ಇದು ಒಳ್ಳೆ ಯೋಜನೆ, ಇದನ್ನು ಕಾರ್ಯಗತಗೊಳಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಮತ್ತೆ ಯೋಚನೆ ಬಂತು. ಅಲ್ಲ, ಹೌದು, ಅವಳ ಹೆಸರಲ್ಲಿ ಸಾಲ ಮಾಡೋದು ಹೌದು, ಆದರೆ ಆ ಸಾಲ ತೀರಿಸೋದು ಹೇಗೆ? ಪಾಪ ಗೌರಿ ಕತೆ ಗೋವಿಂದ ಆಗಬಾರ್ದಲ್ವ, ಅದಕ್ಕೂ ಒಂದು ಉಪಾಯ ಮಾಡಬೇಕು. ಬರೀ ಬಡ್ಡಿ ಕಟ್ತಾ ಬಂದರೆ ಹೇಗಾದರೂ ಸುಧಾರಿಸ್ಬೋದು. ಅದು ಗೌರಿ ಹತ್ರನೇ ಕಳಿಸ್ಬೇಕು. ನಾನು ಹೋದ್ರೆ ಮತ್ತೆ ನಾವು ಮೋಸ ಮಾಡಿದ್ದೇವೆ ಅಂತ ಗೊತ್ತಾಗುತ್ತಲ್ವ? ಅವಳ ಪಾಪದ ಮುಖ ನೋಡಿ ಆ ಬ್ಯಾಂಕ್ ಮ್ಯಾನೇಜರು, ಆಯ್ತಮ್ಮ ಕಟ್ಟು, ಈ ಸರಿ ಬಡ್ಡಿ ಕಟ್ಟು, ಮುಂದಿನ ಸರಿ ಸ್ವಲ್ಪ ಅಸಲನ್ನು ಕೂಡ ಕಟ್ಟಮ್ಮ ಅಂತ ಹೇಳಿ ಕಳಿಸ್ತಾರೆ ಅಲ್ವಾ? ಯಾಕೆಂದರೆ ಪಾಪದವ್ರನ್ನ ಕಂಡ್ರೆ ಎಲ್ರಿಗೂ ಕರುಣೆ ಜಾಸ್ತಿ ಅಲ್ವಾ? ಆಯಿತು. ಹಾಗೆ ಮನೆ ಕಟ್ಟಲಿಕ್ಕೆ ಅವಳ ತಮ್ಮನೋ ತಂಗಿಯದೋ ಹೆಸರಲ್ಲಿ ಸಾಲ ಮಾಡಬೇಕು. ಯಾಕೆಂದರೆ ಮನೆ ನಮ್ಮ ಹೆಸರಲ್ಲಿ ಮಾಡೋದು ಭಾಳ ಕಷ್ಟ. ಯಾಕೆಂದರೆ ವಿದ್ಯಾವಂತರು ಮತ್ತು ಗಂಡ ಕೆಲಸದಲ್ಲಿದ್ದಾರೆ ಅಂಥವರಿಗೆ APL ಕಾರ್ಡಿಗೆ ಹೊರತು BPL card ಇಲ್ಲ. ನಮಗೆ BP ಮಾತ್ರ, BPL card ಇಲ್ಲ. ಆಯಿತು, ಅದಕ್ಕೆ ನೆರೆಹೊರೆಯವರಿಗೆ ಒಬ್ಬರಿಗೊಬ್ಬರು ಉಪಕಾರ ಆಗಬೇಕು ಅಂತ ಹೇಳ್ತೇವೆ ಮರ್ಯಾರೆ. ಆದ್ದರಿಂದ ನಾನೀಗ ಯಾರನ್ನು ಕೇಳೋದು? ಅದೇ ಅವಳು ಪಾಪದವಳಿದ್ದಾಳಲ್ಲ ಸುಮಿತ್ರ, ಅವಳನ್ನು ಕೇಳಬೇಕು. ಅವಳ ಹತ್ರ ಕೇಳಿ ನಾನು ಒಂದು ಸ್ವಲ್ಪ ಸಾಲ ಮಾಡೇ, ನಿಮ್ಮ ಹೆಸರಲ್ಲಿ ಸಾಲ ಮಾಡು, ನಾನು ಕಟ್ತೀನಿ ಅಂತ ಹೇಳಬೇಕು. ಯಾಕೆಂದರೆ ಅವಳಿಗೆ ನನ್ನ ಮೇಲೆ ಮೊದಲಿಂದಲೂ ಭಾಳ ಅಭಿಮಾನ ಮರ್ಯಾರೆ. ನಾನಂದರೆ ಖಂಡಿತ ಏನು ಬೇಕಾದರೂ ಸಹಾಯ ಮಾಡ್ತೇನೆ ಅನ್ನುವಂಥ ಪಾಪದ ಹೆಂಗಸವಳು. ಆಯಿತು, ನಾನು ದುಡಿತೇನೆ, ನನ್ನ ಗಂಡನು ದುಡಿತಾರೆ. ನಮ್ಮಿಬ್ಬರ ಸಂಬಳದಲ್ಲಿ, ಒಬ್ಬರ ಸಂಬಳದಲ್ಲಿ ಸಂಸಾರ ನಡೆಸಿದರೆ ಇನ್ನೊಬ್ಬರ ಸಂಬಳವನ್ನು ನಾವು ಹಣ ಕಟ್ಟಲಿಕ್ಕೆ, ಮನೆ ಕಟ್ಟಲಿಕ್ಕೆ ಎಲ್ಲ ಬಳಸ್ಬೋದು ಅಂತ ಯೋಚನೆ ಆಯಿತು. ಹಾಗೆ ನಾವು ಆ ಹಸುವಿನ ಸಾಲ ತೆಗೀಲಿಕ್ಕೆ ಅವಳ ಹೆಸರಿನಲ್ಲಿ ಮಾಡಿದ್ವಲ್ಲ, ಆ ಸಾಲವನ್ನು ಕೂಡ ತೀರಿಸ್ಬೋದು ನೋಡಿ. ಆಹಾ, ಎಂತಹ ಒಂದು ಖುಷಿಯ ವಿಷಯ. ನನ್ನ ಸಂಭ್ರಮ ಅಡಿಯಿಂದ ಮುಡಿಯವರೆಗೆ ಏರಿತು. ಇದ್ದಕ್ಕಿದ್ದಂತೆ ಮೂಗಿಗೇನೋ ಪಾಟ್ ಅಂತ ಬಡ್ದಾಗಾಯಿತು ಮಾರ್ಯಾರೆ. ಎಂತ ಅಂತ ಮೂಗು ಮುಚ್ಕೊಂಡು ಹೋಗಿ ಅಡುಗೆ ಮನೆಯಲ್ಲಿ ನೋಡ್ತೇನೆ, ಒಲೆ ಮೇಲೆ ಹಾಲು ಉಕ್ಕಿ ಗ್ಯಾಸ್ ಆರಿ ಕೆಟ್ಟ ವಾಸನೆಗೆ ಇಡೀ ಮನೆಯೆಲ್ಲ ಹರಡಿತ್ತು. ಗ್ಯಾಸ್ ಆರಿಸಿ ಮತ್ತೆ ಪೇಪರ್ ಕೈಗೆ ಎತ್ತಿಕೊಂಡೆ. ಇವತ್ತು ಕಾಫಿ ಇಲ್ಲ ಅಂತ ಅಂದುಕೊಂಡೆ. ಅಷ್ಟರಲ್ಲಿ ಮಗ ಬಂದ, ಅಮ್ಮ ತಿಂಡಿ ಬೇಗ ಕೊಡಮ್ಮ, ಮತ್ತೆ ಸಂಜೆ ಕಂಪ್ಯೂಟರ್ ಕ್ಲಾಸಿಗೆ ತಡ ಆಗುತ್ತೆ ಅಂತ ರಾಗವಾಗಿ ಬಂದ. ಸರಿ, ಪತ್ರಿಕೆ ಬದಿಗಿಟ್ಟು ಅವನಿಗೆ ಮತ್ತೆ ಹಾಲು ಬಿಸಿ ಮಾಡಿ ಕಾಫಿ ಮಾಡಿ ಕೊಡುವಾಗ ತಲೆಯಲ್ಲಿ ಒಂದು ಹೊಸ ಯೋಜನೆ ಇಣುಕಿತು ಮಾರ್ಯಾರೆ. ಅದು ರೂಪ ತಾಳ್ಲಿಕ್ಕೆ ಶುರುವಾಯಿತು. ಏನಂತೀರಾ? ಈ ಕಂಪ್ಯೂಟರ್ ಮಗ ಹೋಗ್ತಾನಲ್ವಾ, ಈ ಕಂಪ್ಯೂಟರ್ ಯುಗದಲ್ಲಿ ಹಳ್ಳಿ ಹಳ್ಳಿಯಲ್ಲೂ ಕಂಪ್ಯೂಟರ್ ಎಲ್ಲರ ಮನೆಗಳಲ್ಲಿ, ಎಲ್ಲ ಶಾಲೆಗಳಲ್ಲಿ ಇರುತ್ತಲ್ವಾ? ಹೌದು. ಆದ್ದರಿಂದ ಈಗ ನಾನೇನು ಮಾಡಬೇಕು, ಒಂದು ಹೊಸ ಕಂಪ್ಯೂಟರ್ ಸೆಂಟರ್ ಆರಂಭ ಮಾಡಬೇಕು, ಅದರಿಂದ ಭಾರಿ ಹಣ ಮಾಡ್ಬೋದು ಮಾರ್ಯಾರೆ ಅನ್ನೋ ಯೋಚನೆ ಬಂದು ಮೊದಲಿಗೆ ಏನು ಮಾಡೋದು, ಒಂದು ರೂಮ್ ಬಾಡಿಗೆ ಹಿಡಿಬೇಕು. ಸರಿ ಆಯಿತು, ಬಾಡಿಗೆಗೆ ಎಲ್ಲಿಂದ ಹಣ? ಬ್ಯಾಂಕಿನಲ್ಲಿ ಸಾಲ ಮಾಡಿ 4 ಕಂಪ್ಯೂಟರ್ ಕೊಂಡ್ಕೊಂಡ್ರೆ ಅಲ್ಲಿ ಬಾಡಿಗೆನೂ ಆಗತ್ತೆ, ಈ ಕಡೆ ಕಂಪ್ಯೂಟರ್ ವರ್ಕ್ ಆಗ್ತದೆ, ಅದರಿಂದ ಹಣವೂ ಬರ್ತದೆ. ಎಂತಹ ಅದ್ಭುತ ಯೋಜನೆ ಅಂತ ಯೋಚನೆ ಆಯಿತು. ಅಷ್ಟೊತ್ತಿಗೆ ಯಾರನ್ನು ಕಲಿಸ್ಲಿಕ್ಕೆ ಯಾರನ್ನು ಇಡೋದು? ಅಯ್ಯೋ, ಅದು ಯಾಕೆ, ನನ್ನ ಮಗಳು ಸ್ವಾತಿ ಇದ್ದಾಳಲ್ಲ, ಅವಳು ಕಂಪ್ಯೂಟರ್ ಸೈನ್ಸ್ ಅಲ್ವ ಮಾಡಿರೋದು, ಅವಳು ಮದುವೆ ಆಗೋವರೆಗೆ ಅವಳೇ ಟೀಚರ್ ಆಗಿರಲಿ, ಆಚೆ ನಮಗೆ ಸಂಬಳವೂ ಉಳಿಯಿತು, ಈ ಕಡೆ ಮಗಳಿಗೊಂದು ಕೆಲಸವೂ ಆಯಿತು ಅಲ್ವಾ, ಎಂಥ ಒಳ್ಳೆ ಯೋಚನೆ ಅಂತ ಅಂದುಕೊಂಡೆ. ಸರಿ, ಹುಡುಗಿಯೇ ಇರೋದ್ರಿಂದ ಎಲ್ಲ ಹುಡುಗಿಯರೇ ಬರ್ತಾರೆ. ಯಾಕೆ ಗೊತ್ತಾ? ಹುಡುಗರು ಕಂಪ್ಯೂಟರ್ ಕಲಿಸ್ತಾ ಇದ್ದರೆ, ಅಲ್ಲ, ಮಗ ಅಶ್ವಿನ್ಗೆ ಹೇಳ್ಬೋದು, ಅವನು ಕೂಡ ಕಂಪ್ಯೂಟರ್ ಕೂಡ ಡಿಪ್ಲೊಮಾ ಮಾಡಿದ್ದಾನೆ. ಆದರೆ ಅವನು ಬೇಡ, ಅವಳನ್ನೇ ಕೂರಿಸ್ಬೇಕು. ಯಾಕೆ ಅಂತೀರಾ? ಕಂಪ್ಯೂಟರ್ ಕಲೀಲಿಕ್ಕೆ ಹುಡುಗಿಯರೇ ಜಾಸ್ತಿ ಬರೋದು. ಅಲ್ಲಿ ಹುಡುಗರಿದ್ದರೆ ಸ್ವಲ್ಪ ಅವ್ರಿಗೆ ಮುಜುಗರ ಆಗುತ್ತೆ ಕೆಲವರಿಗೆ. ಆದ್ದರಿಂದ ಸ್ವಾತಿಯನ್ನೇ ಟೀಚರಾಗಿ ಅಲ್ಲಿ ನಾವೇನು ಮಾಡಬೇಕು, ಅಲ್ಲಿಗೆ ನೇಮಕ ಮಾಡಬೇಕು. ಆಯಿತು, ಭಾಳ ಖುಷಿಯಾಯಿತು. ಆ ಭಾಳ ಖುಷಿಯಲ್ಲಿ ನಾನೇನು ಮಾಡಿದೆ, ಈಗ ಕ್ಲಾಸ್ ನಡೆಸೋದೊಂದು ಉತ್ತಮದ ಕೆಲಸ ಆಯಿತು. ಹಸು ಕಟ್ಟಿದರೆ ನಡೆಯುವಂತಹ ಒಂದು ಇದು ತೊಂದರೆಗಳು, ಅದರ ಗಂಜಲ ತೆಗಿಬೇಕು, ಹಸು ತೆಗೆಯೋರು ಯಾರು, ಅದರ ವಾಸನೆಗೆ ನನ್ನ ಮಕ್ಕಳಂತೂ ಹತ್ತಿರ ಬರಲಿಕ್ಕಿಲ್ಲ. ಇನ್ನು ಯಜಮಾನರು ಶಿಸ್ತಿನ ಸಿಪಾಯಿ, ಬೆಳಿಗ್ಗೆ ಎದ್ದ ಕೂಡಲೇ 9ಕ್ಕೆ ಆಫೀಸಿಗೆ ಹೋದರು ಅಂದರೆ ಸಂಜೆ 6 ಗಂಟೆಗೆ ಹಿಂದಿರುಗ್ತಾರೆ. ಬಂದ ಕೂಡಲೇ ಏನೇ ಕಾಫಿ ಆಯಿತಾ ಅಂಥೇಳಿ ಮಾಡಿಕೊಟ್ಟ ಕಾಫಿಯನ್ನು ಘಟಘಟನೆ ಕುಡಿದು ತಿಂಡಿ ತಿಂದು ವಾಕಿಂಗ್ ಹೋದರು ಅಂದರೆ ಬರುವಾಗ 7 ಗಂಟೆ ಆಯಿತಾ. ಮತ್ತು TV ಶುರು ಆಯ್ತು ಅವರಿಗೆ, TV ನೋಡ್ತಾರೆ. ಇನ್ನು ಶನಿವಾರ ಮಧ್ಯಾಹ್ನ ಬಿಡುವಿದ್ರೂ ಸುಖ ನಿದ್ರೆಗೆ ಹೋಗ್ತಾರೆ. ನೋಡಿ, ಇವತ್ತು ಹೋಗಿದ್ದಾರಲ್ಲ ಹಾಗೆ. ಹಾಗಿರುವಾಗ ಅವರ ಸಹಾಯ ನನಗೆ ಮರೀಚಿಕೆಯೇ ಅಲ್ವ ಮಾರಾಯರೆ. ಮಗಳು ಮಗ ಕಾಲೇಜಿಗೆ ಹೋಗೋರು ಖಂಡಿತ ಆ ಗೊಬ್ಬರದ ಕೆಲಸಕ್ಕೆ, ಹಸುವಿನ ಗಂಜಲ ಮುಟ್ಟಲಿಕ್ಕೆ ಖಂಡಿತ ಅವರಿಬ್ಬರು ಬರಲಿಕ್ಕಿಲ್ಲ. ಸಗಣಿ ತೆಗೆದ ವಾಸನೆಯತ್ತ ತಲೆಯೂ ಹಾಕಲಿಕ್ಕಿಲ್ಲ. ಇನ್ನು ಇತ್ತ ಅಡಿಗೆ ಮನೆ ಅತ್ತ ಹಟ್ಟಿ ಕೆಲಸ ಮಾಡಿ ಮಾಡಿ ನಾನು ಆಫೀಸಿಗೆ ಹೋದರೆ ಆಯಾಸದಿಂದ ಕಣ್ಣು ಕುಗುರಿ ತೂಕಡಿಸಿ ಆ ಹದ್ದಿನ ಕಣ್ಣಿನ ಹೆಡ್ ಗುಮಾಸ್ತನಿಂದಲೇ ಕೆಂಗಣ್ಣಿನ ಆಫೀಸರ್ನಿಂದಲೋ ಅವಮಾನ ಖಂಡಿತ. ಅವತ್ತು ಪ್ರೀತಿ ತಲೆನೋವು ಅಂತ ತಲೆ ತಗ್ಗಿಸಿ ಕುಳಿತು ಬರೀತಿದ್ದಾಗ ಏನಂದ್ರು ಗೊತ್ತಾ? ಏನಮ್ಮ ಆಫೀಸ್ ಇರೋದು ನಿದ್ರೆ ಮಾಡಲಿಕ್ಕಲ್ಲ, ರಾತ್ರಿ ನಿದ್ರೆ ಮಾಡಲಿಲ್ವೇನೋ ಅಂತ ವ್ಯಂಗ್ಯವಾಗಿ ಹೇಳಿದಾಗ ಕಚೇರಿಯಲ್ಲಿದ್ದವರು ಎಲ್ಲರೂ ಗೊಳ್ಳಂದು ನಕ್ಕು ಬಿಟ್ರು. ಪಾಪ ಪ್ರೀತಿ ಅವಮಾನದಿಂದ ಕುಗ್ಗಿ ಹೋಗಿದ್ದು ನೆನ್ಸು ಮಾಡಿಕೊಂಡ್ರೆ ಛೆ, ಈ ಶಿಕ್ಷೆ ಯಮನಿಗೂ ಬೇಡ, ಆದ್ದರಿಂದ ಈ ಹಸು ಸಾಕೋ ಯೋಜನೆಯನ್ನು ಬಿಟ್ಟು ಬಿಡದೆ ಒಳ್ಳೆಯದು ಅಂಥೇಳಿ ಆ ಯೋಜನೆಗೆ ಎಳ್ಳು ನೀರು ಬಿಟ್ಟು ಕಂಪ್ಯೂಟರ್ ಕ್ಲಾಸೇ ಬೆಸ್ಟ್ ಅಂತ ತೀರ್ಮಾನಿಸಿಬಿಟ್ಟೆ ಮಾರಾಯರೆ. ಹಾಂ, ಕಂಪ್ಯೂಟರ್ ಎದುರು ಕುಳಿತು ಕೀಬೋರ್ಡ್ ಚಕ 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 ಅಂತ ಒತ್ತುವ ಚೇತನ ನೆನಪಾದ್ಲು. ನಾನು ಅವಳಂತೆ ಕಂಪ್ಯೂಟರ್ ಬಳಸಬೇಕು ಎಂಬ ಹಂಬಲ ಅಂಗಾಲಿನಿಂದ ನೆತ್ತಿಯವರೆಗೆ ಆವರಿಸಿತು. ಆ ಮೌಸನ್ನು ಕೈಯಲ್ಲಿ ಹಿಡಿದು ಮೆಲ್ಲನೆ ಮೇಜಿನ ಮೇಲೆ ಓಡಿಸುವಾಗ ಆಹಾ, ಎಂತಹ ಒಂದು ಸಂಭ್ರಮ, ಎಂತಹ ಒಂದು ಆನಂದ ಸಿಗ್ತದೆ ಅಲ್ವಾ. ಆದ್ದರಿಂದ ನಾನು ಕಂಪ್ಯೂಟರನ್ನೇ ತಗೊಳ್ಳೋದು, ಬೇರೆ ಯಾವುದು ಬೇಡ ಅಂತ ಯೋಚನೆ ಮಾಡಿದವಳು ನಾನು ಈಗ ಖಂಡಿತ ಎಲ್ಲರನ್ನು ಮೀರಿಸುವ ಹಾಗೆ ನನ್ನ ಆಫೀಸ್ನಲ್ಲಿ ಇರುವವರೆಲ್ಲ ಕಂಪ್ಯೂಟರನ್ನು ಪಟ ಪಟ ಚಕ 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 ಅಂದ್ ಮಾಡ್ತಾರೆ. ನನ್ನ ಈ ಬಿಳಿ ತಲೆಯೊಳಗೆ ನಂಗೆ ಅದು ಹೊಳೆಯುವುದಿಲ್ಲ ಅಂಥೇಳಿ, ಹೌದು ಮಾರ್ರೆ, ಹತ್ರ ಹತ್ರ 60 ಆಯಿತು, ನಾಳೆ ನಾಡ್ದು ಅಂದರೆ ರಿಟೈರ್ ಆಗಬೇಕು. ಹಾಗಿರುವಾಗ ನನಗೆ ಈ ಕಂಪ್ಯೂಟರನ್ನು ಎದುರು ಕೂತ್ಕೊಂಡು ಕೆಲಸ ಮಾಡೋದು, ಅವರಿಂದ ಅವಮಾನ ಮಾಡಿಸ್ಕೊಳ್ಳೋದು ಬೇಡ ಅಂಥೇಳಿ ನಾನೇನು ಮಾಡಿದೆ, ಕಂಪ್ಯೂಟರ್ ಸೆಂಟ್ರನ್ನು ಆರಂಭ ಮಾಡೋಣ, ಅಲ್ಲಿ ಕಲ್ತ್ಕೊಳ್ಳೋಣ ಅಂತ ತೀರ್ಮಾನ ಮಾಡಿದೆ. ಹೌದು, ನಮ್ಮ ಸುಧಾಕರ್ ಶಾನ್ಭೋಗ್ ಹತ್ರ ಮಾತಾಡಬೇಕು, 4 ಕಂಪ್ಯೂಟರ್ ಖರೀದಿಸಬೇಕು. ಯಾವುದಕ್ಕೂ ಹೌದಲ್ವ, ಈ ಯಜಮಾನ್ರು ಇನ್ನೂ ಎದ್ದಿಲ್ವಲ್ಲ ಮಾರಾಯರೇ, ಎಂಥ ನಿದ್ರೆ ಇವರದು. ಅಯ್ಯೋ ಹೇಳ್ರಿ ಮಾರಾಯರೇ. ಹ್ಞೂ, ನಾನೇ ಹತ್ತಿರ ಹೋಗಿ ಏಳಿಸ್ಬೇಕು, ಏಳಿಸ್ತೀನಿ. ಇಲ್ಲಾಂದರೆ ಇವತ್ತು ನನ್ನ ಹೊಸ ವರ್ಷದ ಯೋಜನೆಗಳೆಲ್ಲ ಎಳ್ಳು ನೀರು ಬಿಟ್ಟ ಹಾಗೆ ಆಗ್ತದೆ. ಆದ್ದರಿಂದ ನಾನು ಈಗ ನೋಡ್ತೀನಿ, ನಾಳೆ ನಾಡಿದ್ದು ಎಳ್ಳು ಅಂದ ಕೂಡಲೇ ನೆನಪಾಯಿತು, ಜನವರಿ 14 ಎಳ್ಳಿನ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಎಳ್ಳು ತಯಾರು ಮಾಡಬೇಕಲ್ವ, ಹೋಗಬೇಕು ಅಂಗಡಿಗೆ ಹೋಗಬೇಕು, ಎಳ್ಳು ತರಬೇಕು, ಅದನ್ನೆಲ್ಲ ತಯಾರು ಮಾಡಬೇಕು. ಅದೆಲ್ಲದಕ್ಕಿಂತ ಮೊದಲು ನನ್ನ ಗಂಡ ನನ್ನ ಎಬ್ಬಿಸಬೇಕು. ಆದ್ದರಿಂದ ನೋಡ್ತೇನೆ, ಅವರನ್ನು ಮೊದಲು ಎಬ್ಬಿಸುವಂತಹ ಕೆಲಸದಲ್ಲಿ, ಯೋಜನೆಯಲ್ಲಿ ನಾನು ಜಯಶೀಲನಾಗುವಂತೆ ನನ್ನ ಆಶೀರ್ವಾದಿಸಿ ಅಂತ ಹೇಳಿ ನಿಮಗೆ ಕೈ ಮುಗಿದು ಅವ್ರನ್ನ ಏಳಿಸ್ಲಿಕ್ಕೆ ಹೋಗ್ತೇನೆ. ಬಾಯ್ ರೀ, ಹೇಳ್ರಿ.